ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
ಯೇಸು ಕೈ ಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಇಂದು ನಾವು ಆದಿಕಾಂಡ ಎಂಟನೇ ಅಧ್ಯಾಯ ಒಂದರಿಂದ ಐದನೇ ವಚನವನ್ನು ಧ್ಯಾನ ಮಾಡಲಿದ್ದೇವೆ. ಪ್ರಿಯರೇ, ನಾವು ಈಗ ಸತ್ಯವೇದದ ಎಲ್ಲಾ ಪುಸ್ತಕಗಳನ್ನ ಸ್ಟಡಿ ಮಾಡ್ಲಿಕ್ಕೆ ಹೋಗ್ತೇವೆ. ಹೀಗಾಗಿ ಇದರಿಂದ ಆಶೀರ್ವದಿಸಲ್ಪಟ್ಟವರು ಖಂಡಿತವಾಗಿ ನೀವು ಸಹ ಬೈಬಲನ್ನ ಒಂದೊಂದು ವಚನಗಳನ್ನ, ಒಂದೊಂದು ಅಧ್ಯಾಯಗಳನ್ನ ನೀವು ಚೆನ್ನಾಗಿ ಓದಿ ಅಭ್ಯಾಸ ಮಾಡ್ಕೊಳ್ರಿ. ದೇವರು ನಿಮಗೂ ಸಹ ಅನೇಕ ವಿವಿಧವಾದ ಅರ್ಥಗಳನ್ನು ಕೊಡ್ತಾರೆ. ನಿಮ್ಮ ಆತ್ಮಿಕ ಜೀವಿತಕ್ಕೆ ಅದು ಖಂಡಿತವಾಗಿ ಆನಂದವಾಗಿರ್ತದೆ. ಈ ವಾಕ್ಯವನ್ನು ಓದಿಕೊಳ್ಳೋಣವಾ? ತರುವಾಯ ದೇವರು ನೋಹನನ್ನು ಅವನ ಸಂಗಡ ನಾವೆಯಲ್ಲಿದ್ದ ಎಲ್ಲಾ ಮೃಗ ಪಶುಗಳನ್ನು ನೆನಪಿಗೆ ತಂದುಕೊಂಡು ಭೂಲೋಕದ ಮೇಲೆ ಗಾಳಿ ಬೀಸುವಂತೆ ಮಾಡಲಾಗಿ ನೀರು ತಗ್ಗಿತು. ಭೂಮಿಯ ಕೆಳಗಿರುವ ಸಾಗರದ ಸೆಲೆಗಳು ಆಕಾಶದ ತೂಬುಗಳು ಮುಚ್ಚಿದವು. ಆಕಾಶದಿಂದ ಸುರಿಯುತ್ತಿದ್ದ ಮಳೆ ನಿಂತು ಹೋಯಿತು. ಆಗ ಭೂಮಿಯ ಮೇಲಿದ್ದ ನೀರು ಕ್ರಮವಾಗಿ ತಗ್ಗುತ್ತಾ ಬಂತು. ಹೀಗೆ ನೂರೈವತ್ತು ದಿನಗಳಾದ ಮೇಲೆ ನೀರು ಕಡಿಮೆ ಆಯಿತು. ಏಳನೆಯ ತಿಂಗಳಿನ ಹದಿನೇಳನೆಯ ದಿನದಲ್ಲಿ ನಾವೆಯು ಅರರಾಟ್ ಸೀಮೆಯ ಬೆಟ್ಟಗಳಲ್ಲಿ ನಿಂತಿತು. ಹತ್ತನೆಯ ತಿಂಗಳಿನವರೆಗೂ ನೀರು ಕಡಿಮೆ ಕಡಿಮೆಯಾಗುತ್ತಾ ಬಂತು. ಹತ್ತನೆಯ ತಿಂಗಳಿನ ಮೊದಲನೇ ದಿನದಲ್ಲಿ ಬೆಟ್ಟಗಳ ಶಿಖರಗಳು ಕಾಣಿ ಬಂದವು. ಸೊ ಇಲ್ಲಿ ಈಗ ನಾವು ನೋಡ್ತಾ ಇದ್ದೀವಿ, ತರುವಾಯ ದೇವರು ನೋಹನನ್ನು ಅವನ ಸಂಗಡ ನಾವೆಯಲ್ಲಿದ್ದ ಎಲ್ಲರನ್ನೂ ನೆನಪು ಮಾಡಿಕೊಂಡ್ರು. ಮೃಗ ಮೃಗ ಪಶುಗಳನ್ನ ನೆನಪು ಮಾಡ್ಕೊಂಡ್ರು. ಯಾಕೆ ನೆನಪು ಮಾಡ್ಕೊಂಡ್ರು? ಯಾಕಂದ್ರೆ ಅವನು ಸರ್ವಾಂಗ ಹೋಮ ಮಾಡಿರ್ತಾನೆ. ನೋಹ ದೇವರು ಹೇಳಿದ ಹಾಗೆ ಕೇಳಿರ್ತಾನೆ. ಪ್ರಿಯರೇ, ನಾವು ದೇವರ ಹೇಳಿದ ಹಾಗೆ ಕೇಳಿದ್ರೆ ನಮ್ಮನ್ನು ಸಹ ದೇವರು ನೆನಪು ಮಾಡ್ಕೊಳ್ತಾನೆ. ಮತ್ತೆ ಈ ಭಾಗದಲ್ಲಿ ಇನ್ನೊಂದು ಪಾಠ ನಾವು ಕಲಿಬಹುದು. ಅದೇನೆಂದ್ರೆ, ಭೂಲೋಕದ ಮೇಲೆ ಗಾಳಿ ಬೀಸುವಂತೆ ಮಾಡಲಾಗಿ ನೀರು ತಗ್ಗಿತು. ನೀರು ಅನ್ನೋದು ಸತ್ಯವೇದದಲ್ಲಿ ಅನೇಕ ಅರ್ಥಗಳನ್ನು ಕೊಡುವುದಾದ್ರೂ ಸಹ ನೀರು ಇನ್ನೊಂದು ಅರ್ಥವನ್ನು ಕೊಡ್ತದೆ. ನಮ್ಮ ಜೀವಿತದಲ್ಲಿ ಕೆಲವು ಕಷ್ಟ, ಶೋಧನೆಗಳು, ಭಾರಗಳನ್ನ ಆ ತೋರಿಸುವಂಥದ್ದಾಗಿದೆ. ಆದ್ರೆ ಪವಿತ್ರಾತ್ಮನ ಗಾಳಿ ಬೀಸಲ್ಪಡುವಾಗ ಅದೆಲ್ಲ ತಗ್ಗಿ ಹೋಗುತ್ತೆ. ಆದ್ರಿಂದ ಪವಿತ್ರಾತ್ಮನಿಂದ ನಾವು ತುಂಬಿ ತುಳುಕೋರಾಗಿರ್ಬೇಕು. ಇನ್ನೊಂದು ವಿಷಯ ಇಲ್ಲಿ ಬಹಳ ಪ್ರಾಮುಖ್ಯ, ಆಕಾಶದಿಂದ ಸುರಿಯುತ್ತಿದ್ದ ಮಳೆ ನಿಂತು ಹೋಯಿತು. ಪ್ರಿಯ ದೇವರ ಮಕ್ಕಳೇ, ಮಳೆ ಅನೇಕ ವಿಷಯಗಳನ್ನ ತೋರಿಸಿದ್ರು ಸಹ ಮಳೆ ಅನ್ನೋದು ನಮ್ಮ ಜೀವಮಾನದಲ್ಲಿ ಕಷ್ಟ, ಕಣ್ಣೀರನ್ನ ತೋರಿಸುವಂತದ್ದಾಗಿದೆ. ನಿನ್ನ ಕಣ್ಣೀರು ನಿಂತೋಗುತ್ತೆ, ಭಯ ಪಡ್ಬೇಡ. ನಮ್ಗೊತ್ತಿಲ್ಲ ಎಷ್ಟು ದಿನಗಳಿಂದ ನೀನ್ ಕಣ್ಣೀರು ಇಡ್ತಾ ಇದೆಯೋ, ದುಃಖ ಪಡ್ತಾ ಇದೆಯೋ, ಖಂಡಿತವಾಗಿ ನಿನ್ನ ಕಣ್ಣೀರು ನಿಂತೋಗ್ತದೆ, ನಿನ್ನ ಕಷ್ಟ ನಿಂತೋಗ್ತದೆ ಎಂಬುದಾಗಿ ದೇವರು ಹೇಳುವವರಾಗಿದ್ದಾರೆ. ಮತ್ತೆ ಇನ್ನೊಂದು ಅರ್ಥ ನಾವು ಈ ವಾಕ್ಯದಲ್ಲಿ ನಾವು ನೋಡುವಾಗ, ಆಗ ಭೂಮಿಯ ಮೇಲಿದ್ದ ನೀರು ಕ್ರಮವಾಗಿ ತಗ್ಗುತ್ತಾ ಬಂತು. ನೋಡಿ, ಕೆಲವು ವೇಳೆ ನಾವು ಕಷ್ಟ ತಕ್ಷಣವೇ ಪರಿಹಾರವಾಗಬೇಕು ಎಂಬುದಾಗಿ ನಾವು ಯೋಚನೆ ಮಾಡಿದಾಗ ದೇವರಿಗೆ ನಮ್ಮ ಹೃದಯ ಆತನೊಂದಿಗೆ ಕನೆಕ್ಟ್ ಆಗಿರ್ಬೇಕಂತ ಬಹಳ ಇಷ್ಟ. ಕೆಲವು ಸಲ ಕೆಲವು ಕಷ್ಟಗಳು ನಮ್ಮನ್ನ ಬಿಟ್ಟೋಗ್ಬೇಕಂತ ಪ್ರಾರ್ಥನೆ ಮಾಡ್ತೀವಿ, ತಕ್ಷಣ ಬಿಟ್ಟೋಗುತ್ತೆ, ತಿರ್ಗಾ ದೇವ್ರು ಮರ್ತು ಬಿಡ್ತೀವಿ. ಅದಕ್ಕೆ ಕೆಲವು ವೇಳೆ ಕೆಲವು ಕಷ್ಟಗಳನ್ನ ದೇವರು ನಮ್ಮ ಹೃದಯದ ನೀಡಿಕೆಗಳಿಗೆ ತಕ್ಕ ಹಾಗೆ ನಾವು ಎಷ್ಟು ಕನೆಕ್ಟ್ ಆಗಿರ್ತೀವೋ ಅದಕ್ಕೆ ಪ್ರಕಾರವೇ ಕಡಿಮೆ ಕಡಿಮೆಯಾಗಿ ಮಾಡ್ತಾ ಹೋಗ್ತಾರೆ. ಕೆಲವರಿಗೆ ಕೆಲವು ಕಷ್ಟಗಳು ಇಮ್ಮಿಡಿಯೇಟ್ ಆಗಿ ಪರಿಹಾರ ಆಗುತ್ತೆ, ಕೆಲವರಿಗೆ ಕೆಲವು ಕಷ್ಟಗಳು ಕ್ರಮವಾಗಿ ತಗ್ಗುತ್ತೆ, ಪರಿಹಾರ ಆಗುತ್ತೆ. ಯಾಕಂತಂದ್ರೆ ನಮ್ಮ ಹೃದಯ ದೇವರನ್ನ ಬಿಟ್ಟು ಹೋಗ್ಬಾರ್ದು ಅನ್ನೋದೇ ದೇವರ ಉದ್ದೇಶವಾಗಿರ್ತದೆ. ಮತ್ತೆ ಇನ್ನೊಂದು ಆ ಬಹಳ ಪ್ರಾಮುಖ್ಯವಾದ ವಿಷಯ, ಹೀಗೆ ನೂರೈವತ್ತು ದಿನಗಳಾದ ಮೇಲೆ ನೀರು ಕಡಿಮೆ ಆಯ್ತು ಅಂದ್ರೆ ಪ್ರತಿಯೊಂದು ಕಷ್ಟಕ್ಕೆ ಒಂದು ಅಂತ್ಯ ಇದೆ ಎಂಬುದಾಗಿ ಈ ವಾಕ್ಯದಿಂದ ನಾವು ತಿಳ್ಕೊಳ್ಬಹುದು. ನೂರೈವತ್ತು ದಿನಗಳ ದಿನಗಳಾಯ್ತು, ಆಮೇಲೆ ನೀರು ಕಡಿಮೆ ಆಯ್ತು, ಸಂಪೂರ್ಣವಾಗಿ ಒಣಗಿ ಹೋಯ್ತು. ಅದರ ಅರ್ಥ ಪ್ರತಿಯೊಂದು ಕಷ್ಟಕ್ಕೆ ಈ ಲೋಕದಲ್ಲಿ ಒಂದು ಅಂತ್ಯ ಇದೆ. ಪ್ರಿಯ ದೇವರ ಮಕ್ಕಳೇ, ಭಯಪಡ್ಬೇಡಿ. ಇನ್ನೆಷ್ಟು ದಿನ ನಾನು ಈ ರೀತಿ ಇರೋದು ಅಂತ ಅನ್ಕೊಂಡಿದ್ದೀರಾ? ಭಯಪಡ್ಬೇಡಿ, ಖಂಡಿತವಾಗಿ ಅದು ತಗ್ಗುತ್ತೆ, ಕಡಿಮೆ ಆಗುತ್ತೆ. ಮಾತ್ರವಲ್ಲದೆ ಈ ಭಾಗದಲ್ಲಿ ಇನ್ನೊಂದು ಆ ಬಹಳ ಪ್ರಾಮುಖ್ಯವಾದ ವಿಷಯ, ನಾವೇ ಅರರಾಟ್ ಬೆಟ್ಟದ ಸೀಮೆಯ ಬೆಟ್ಟಗಳಲ್ಲಿ ನಿಂತಿತು ಎಂಬುದಾಗಿ ನಾವು ನೋಡ್ತೀವಿ. ಅರರಾಟ್ ಎಂಬುದಾಗಿ ಅದರ ಆ ಹೆಸರಿನ ಅರ್ಥ ಏನೆಂಬುದಾಗಿ ನಾವು ನೋಡುವಾಗ, the curse reversed, ಶಾಪ ರಿವರ್ಸ್ ಆಯ್ತು ಅನ್ನುವುದೇ ಈ ಒಂದು ಅರರಾಟ್ ಬೆಟ್ಟದ ಒಂದು ಅರ್ಥ ನಾವು ನೋಡುವವರಾಗಿದ್ದೇವೆ. ಹಾಗಾದ್ರೆ ಯಾವಾಗ ನಾವೇ ಹೋಗಿ ಆ ಬೆಟ್ಟದ ಮೇಲೆ ನಿಲ್ತೋ ಅಲ್ಲಿಗೆ ಮನುಷ್ಯನಿಗೆ ಬಂದಂತ ಅವನಿಗವನೇ ಬರ ಮಾಡ್ಕೊಂಡಂತ ಶಾಪ ನಿಂತೋಯ್ತು. ನನಗೆ ಗೊತ್ತಿಲ್ಲ ಪ್ರಿಯ ದೇವರ ಮಕ್ಕಳೇ, ನಿಮ್ಮ ಜೀವಮಾನದಲ್ಲಿ ಇವತ್ತು ಯಾರ್ಯಾರು ಯಾವ್ಯಾವ ವಿಷಯದಲ್ಲಿ ಶಾಪಗಳನ್ನ ಮಾತ್ರವಲ್ಲದೆ ಆ ತೊಂದರೆ ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ರೋ ಗೊತ್ತಿಲ್ಲ. ಆದ್ರೆ ಕಲ್ವಾರಿ ಕ್ರೂಜೆಯ ಬಳಿಗೆ ಬನ್ರಿ, ನೀವು ಆ ಯೇಸುವಿನ ಬಳಿಗೆ ಬಂದಾಗ ಆ ಶಾಪಗಳೆಲ್ಲ ನಿಂತೋಗುತ್ತೆ. ಗೋಲ್ಗೊಟ್ಟ ಬೆಟ್ಟದ ಬಳಿಗೆ ಬನ್ರಿ, ಯೇಸುವನ್ನ ಸ್ವಂತ ರಕ್ಷಕನಾಗಿ ದೇವರನ್ನಾಗಿ ಅಂಗೀಕರಿಸ್ಕೊಳ್ರಿ. ಮಾತ್ರವಲ್ಲದೆ ನಿಮ್ಮ ಹೃದಯದಲ್ಲಿ ಆತನನ್ನ ಹಿಂಬಾಲಿಸ್ರಿ, ಖಂಡಿತವಾಗಿ ಆ ಶಾಪ, ಆ ವೇದನೆ, ಆ ದುಃಖ ನಿಂತೋಗುತ್ತೆ. ಕರ್ತನ ಆ ರೀತಿಯೇ ಮಾಡ್ಲಿ. ಆಮೇನ್. ಪ್ರಾರ್ಥಿಸೋಣವಾ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದಂತ ನಮ್ಮ ಸ್ವರ್ಗೀಯ ತಂದೆ ದೇವರು, ನಿಮ್ಮ ಸ್ತೋತ್ರ. ಈ ದಿನ ನಿನ್ನ ವಾಕ್ಯಗಳ ಮೂಲಕವಾಗಿ ನಮ್ಮೊಂದಿಗೆ ಮಾತನಾಡಿದ್ದೀರಾ. ಯಾರ್ಯಾರ ಜೀವಮಾನದಲ್ಲಿ ಯಾವ್ಯಾವ ವಿಷಯವಾಗಿ ಶಾಪಗಳನ್ನ, ವೇದನೆಗಳನ್ನ ಅನುಭವಿಸ್ತಾ ಇದ್ದಾರೋ ಯೇಸುವಿನ ನಾಮದಲ್ಲಿ ಅವರಿಗೆ ಬಿಡುಗಡೆ ಕೊಡು, ಅವರಿಗೆ ಜಯ ಕೊಡು, ಅವ್ರಿಗೆ ಆಶೀರ್ವಾದ ಕೊಡು. ಆಶೀರ್ವಾದ ಅವರ ಜೀವಮಾನದಲ್ಲಿ ಆರಂಭವಾಗಲಿ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. God bless you all. ಸ್ವರ್ಗದಾನಂದ ನಿಮ್ಮನ್ನ ತುಂಬಿ ತುಳುಕಲಿ.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಆಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು. ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು.
ಆನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.